ಗಂಡನ ಬಲವಂತಕ್ಕೆ ಪಕ್ಕದ ಮನೆ ಗೃಹಿಣಿಯಾದ ಪತ್ನಿಗೆ ಆಗಿದ್ದು ಎಡವಟ್ಟು. ಇವನು ಸತೀಶ್ ಅಂತ. ಸತೀಶ್ ಡ್ರಿಂಕ್ಸ್ ಮಾಡುತ್ತಾ ಕುಳಿತಿರುತ್ತಾನೆ. ಆವಾಗ ಪಕ್ಕದ ಮನೆಯ ಸ್ನೇಹ ಸ್ವಾತಿಗೆ ತಾನು ಮಾಡಿದ ಚಿಕನ್ ಕೊಡಲೆಂದು ನೇರವಾಗಿ ಒಳಗಡೆ ಬರುತ್ತಾಳೆ. ಆವಾಗ ಸತೀಶ್, ಸ್ವಾತಿ ನಿನ್ನೆಯೇ ತವರು ಮನೆಗೆ ಹೋಗಿದ್ದಾಳೆ ಅಂತ ಹೇಳುತ್ತಾನೆ. ಆವಾಗ ಸ್ನೇಹ, ನಿಮಗೂ ಕೂಡ ಚಿಕನ್ ಅಂದರೆ ತುಂಬ ಇಷ್ಟ ಅಲ್ಲವೇ, ನೀವಾದರೂ ಊಟ ಮಾಡಿ ಅಂತ ಹೇಳಿ ವಾಪಸ್ ಮನೆಗೆ ಹೊರಡುತ್ತಿರುತ್ತಾಳೆ. ಆವಾಗ ಅಲ್ಲಿರುವ ಡ್ರಿಂಕ್ಸ್ ಬಾಟಲ್ಗಳನ್ನು ನೋಡಿ, ನೀವು ಡೇ ಟೈಮ್ನಲ್ಲೂ ಡ್ರಿಂಕ್ಸ್ ಮಾಡುತ್ತೀರಾ ಅಂತ ಕೇಳುತ್ತಾಳೆ. ಆವಾಗ ಸತೀಶ್, ಮನೆಯಲ್ಲಿ ಸ್ವಾತಿ ಇರಲಿಲ್ಲವಲ್ಲ, ಹಾಗಾಗಿ ಬೋರ್ ಆಗುತ್ತಿತ್ತು, ಅದಕ್ಕಾಗಿ ಸ್ವಲ್ಪ ಡ್ರಿಂಕ್ಸ್ ತೆಗೆದುಕೊಳ್ಳುತ್ತಿದ್ದೆ ಅಂತ ಹೇಳುತ್ತಾನೆ. ಆವಾಗ ಸ್ನೇಹ, ಸ್ವಾತಿ ಇಲ್ಲವೆಂದರೆ ನಾನು ನಿಮಗೆ ಇನ್ನಷ್ಟು ಅಡುಗೆ ಮಾಡಿಕೊಂಡು ಬರುತ್ತೇನೆ ಅಂತ ಮನೆಗೆ ಹೋಗುತ್ತಾಳೆ. ಆವಾಗ ಸತೀಶ್ ಮತ್ತೆ ಡ್ರಿಂಕ್ಸ್ ಮಾಡುತ್ತಾ ಕುಳಿತುಕೊಳ್ಳುತ್ತಾನೆ. ನಂತರ ಮತ್ತಷ್ಟು ಅಡುಗೆ ಮಾಡಿಕೊಂಡು ವಾಪಸ್ ಬಂದಂತಹ ಸ್ನೇಹ, ನಾನು ನಿಮಗೆ ಈಗಲೇ ಊಟಕ್ಕೆ ಬಡಿಸಲೇ ಅಂತ ಕೇಳುತ್ತಾಳೆ. ಆವಾಗ ಸತೀಶ್, ನಾನು ಈಗ ತಾನೇ ಕುಡಿಯಲು ಶುರು ಮಾಡಿದ್ದೇನೆ, ಆಮೇಲೆ ಊಟ ಮಾಡ್ತೀನಿ ಅಂತ ಹೇಳುತ್ತಾ, ಮೊನ್ನೆ ನಿಮ್ಮ ಮನೆಗೆ ಗೆಸ್ಟ್ ಬಂದಿದ್ದರು, ಅದರಲ್ಲಿ ಪಿಂಕ್ ಕಲರ್ ಡ್ರೆಸ್ ಹಾಕಿದ ಹುಡುಗಿ ಯಾರು ಅಂತ ಕೇಳುತ್ತಾನೆ. ಆವಾಗ ಸ್ನೇಹ, ಅವಳು ನನ್ನ ಫ್ರೆಂಡ್ನ ಫ್ರೆಂಡ್, ಏನು ಆ ಹುಡುಗಿಯ ಬಗ್ಗೆ ತುಂಬ ವಿಚಾರಿಸುತ್ತಿದ್ದೀರಲ್ಲ, ಏನು ವಿಷಯ ಅಂತ ಕೇಳುತ್ತಾಳೆ. ಆವಾಗ ಸತೀಶ್, ಏನಿಲ್ಲ ಬಿಡಿ, ಹಾಗೆ ಕೇಳಿದೆ ಅಂತ ಹೇಳುತ್ತಾನೆ. ನಂತರ ಸ್ನೇಹ, ಸ್ವಾತಿ ಹಾಗೂ ನೀವು ಗೋವಾ ಟ್ರಿಪ್ಗೆ ಹೋಗಿದ್ದೀರಂತಲ್ಲ, ನಿಜವಾ ಅಂತ ಕೇಳುತ್ತಾಳೆ. ಆವಾಗ ಸತೀಶ್, ಅವಳು ಮದುವೆಯಾದಾಗಿನಿಂದ ಪ್ಲಾನ್ ಮಾಡುತ್ತಲೇ ಇದ್ದಾಳೆ, ಆದರೆ ಹಣ ಖರ್ಚಾಗುತ್ತವೆ ಅಂತ ಮನೆ ಬಿಡುತ್ತಿಲ್ಲ ಅಂತ ಹೇಳುತ್ತಾನೆ. ಆವಾಗ ಸ್ನೇಹ, ಹೌದು, ಮತ್ತೆ ಮನೆಯ ಬಜೆಟ್ ಬಗ್ಗೆ ಕೂಡ ಸ್ವಲ್ಪ ನೋಡಬೇಕಲ್ಲವೇ ಅಂತ ಹೇಳುತ್ತಾಳೆ. ಆವಾಗ ಸತೀಶ್, ಹೌದು, ನೀವು ಹೇಳುವುದು ನಿಜ, ಆದರೆ ಲೈಫ್ ಎಂಜಾಯ್ ಮಾಡೋದು ಯಾವಾಗ ಅಂತ ಕೇಳುತ್ತಾನೆ. ನಂತರ ಸ್ನೇಹ ವಾಪಸ್ ಮನೆಗೆ ಹೊರಟು ನಿಲ್ಲುತ್ತಾಳೆ. ಆವಾಗ ಸತೀಶ್, ಸ್ವಲ್ಪ ಡ್ರಿಂಕ್ಸ್ ಮಾಡಿಕೊಂಡು ಹೋಗಿ ಅಂತ ಹೇಳುತ್ತಾನೆ. ಆವಾಗ ಸ್ನೇಹ, ಬೇಡ, ನನಗೆ ಅಭ್ಯಾಸವಿಲ್ಲ ಅಂತ ಹೇಳುತ್ತಾಳೆ. ಆವಾಗ ಸತೀಶ್, ನೀವು ನಿಮ್ಮ ಬರ್ತ್ಡೇ ಪಾರ್ಟಿಯಲ್ಲಿ ಡ್ರಿಂಕ್ಸ್ ಮಾಡಿದ್ದನ್ನು ನಾನೇ ನೋಡಿದ್ದೇನೆ, ಅವತ್ತು ನೀವು ಕುಡಿದು ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರಿ, ಅದನ್ನು ನೋಡಿ ನಾನು ನಿಮ್ಮ ಹಾಗೆ ಡ್ಯಾನ್ಸ್ ಮಾಡಲು ಕಲಿತುಕೋ ಅಂತ ಸ್ವಾತಿಗೆ ಕೂಡ ಹೇಳಿದ್ದೆ ಅಂತ ಹೇಳುತ್ತಾನೆ. ಆವಾಗ ಸ್ನೇಹ, ನೀವು ಸುಮ್ಮನೆ ರೀಲ್ ಬಿಡುತ್ತಿದ್ದೀರಿ ಅಂತ ಹೇಳುತ್ತಾಳೆ. ಆವಾಗ ಸತೀಶ್, ಇಲ್ಲ, ನಿಜವಾಗ್ಲೂ ಅವತ್ತು ಸ್ವಾತಿಗೆ ನಾನು ನಿಮ್ಮ ವಿಷಯ ಹೇಳಿದಾಗ ನಿಮಗೆ ನನಗಿಂತ ಸ್ನೇಹನೇ ಜಾಸ್ತಿ ಇಷ್ಟವಾಗಿರಬೇಕು ಅಂತ ಸ್ವಾತಿ ನನ್ನನ್ನು ಕೇಳಿದ್ಲು ಅಂತ ಹೇಳುತ್ತಾ ಸ್ನೇಹಗೆ ಡ್ರಿಂಕ್ಸ್ ಕುಡಿಯಲು ಕೊಟ್ಟು, ನಿನ್ನೆ ನಿಮ್ಮ ಮನೆಯಲ್ಲೇನೋ ಸದ್ದಾಗುತ್ತಿತ್ತಲ್ಲ ಅಂತ ಕೇಳುತ್ತಾನೆ. ಆವಾಗ ಸ್ನೇಹ, ನನ್ನ ಗಂಡ ನವೀನ್ಗೂ ನನಗೂ ಜಗಳವಾಗುತ್ತಿತ್ತು, ಅವರು ಆಫೀಸ್ ಟೆನ್ಷನ್ನಲ್ಲಿ ನನ್ನನ್ನು ಇಗ್ನೋರ್ ಮಾಡುತ್ತಾ ಪದೇ ಪದೇ ನನ್ನ ಜೊತೆ ಜಗಳವಾಡುತ್ತಿರುತ್ತಾರೆ ಅಂತ ಹೇಳುತ್ತಾಳೆ. ಆವಾಗ ಸತೀಶ್, ನಾನು ಕೂಡ ಜಾಬ್ ಮಾಡ್ತೀನಿ, ಹಾಗಂತ ಫ್ಯಾಮಿಲಿಯನ್ನು ಬಿಡೋಕೆ ಆಗುತ್ತಾ, ಫ್ಯಾಮಿಲಿ ಕೂಡ ತುಂಬ ಇಂಪಾರ್ಟೆಂಟ್ ಅಂತ ಹೇಳುತ್ತಾ ಸ್ನೇಹಗೆ ಮತ್ತಷ್ಟು ಡ್ರಿಂಕ್ಸ್ ಕೊಡುತ್ತಾನೆ. ಆವಾಗ ಸ್ನೇಹ ನವೀನ್ಗೆ ಈಗೀಗ ನನ್ನ ಮೇಲೆ ಇಂಟ್ರೆಸ್ಟ್ ಕಡಿಮೆ ಆಗುತ್ತಿದೆ ಅಂತ ನನಗೆ ಅನಿಸುತ್ತಿದೆ ಅಂತ ಹೇಳುತ್ತಾಳೆ. ಆವಾಗ ಸತೀಶ್, ಸ್ವಾತಿ ವಿಷಯದಲ್ಲಿ ನನಗೂ ಕೂಡ ಹಾಗೆ ಅನಿಸುತ್ತಿದೆ ಅಂತ ಹೇಳುತ್ತಾನೆ. ನಂತರ ಸ್ನೇಹ, ನಾನಿನ್ನು ಮನೆಗೆ ಹೊರಡುತ್ತೇನೆ ಅಂತ ಹೇಳುತ್ತಾಳೆ. ಆವಾಗ ಸತೀಶ್, ಇನ್ನೂ ಸ್ವಲ್ಪ ಕುಳಿತುಕೋ, ಮಾತನಾಡಿ ಅಂತ ಹೇಳುತ್ತಾನೆ. ನಂತರ ತಿನ್ನಲು ಸ್ನ್ಯಾಕ್ಸ್ ತೆಗೆದುಕೊಳ್ಳುವಾಗ ಇಬ್ಬರ ಕೈ ಟಚ್ ಆಗುತ್ತವೆ. ಆಮೇಲೆ ಸತೀಶ್ ಸ್ನೇಹಾಳನ್ನು ಟಚ್ ಮಾಡುತ್ತಾ ಮಾಡುತ್ತಾ ಮುದ್ದಾಡಿ ಬೆಡ್ರೂಮ್ಗೆ ಕರೆದುಕೊಂಡು ಹೋಗಿ ಸ್ವರ್ಗ ಸುಖ ಕಾಣುತ್ತಾನೆ. ಮರುದಿನ ಅವರ ಮನೆ ಕೆಲಸದವಳಾದ ಸುಮಾ ಮನೆಗೆ ಬರುತ್ತಾಳೆ. ಆದರೆ ಆವಾಗ ಸತೀಶ್ನ ಕೊಲೆಯಾದರೆ ಸ್ನೇಹಾಗೆ ವಿಷ ಹಾಕಲಾಗಿರುತ್ತದೆ. ಅದನ್ನೆಲ್ಲ ನೋಡಿ ಹೆದರಿದ ಸುಮಾ ಓಡಿ ಹೋಗಿ ಪಕ್ಕದ ಮನೆಯ ಸ್ನೇಹಾಳನ್ನು ಕರೆದುಕೊಂಡು ಬರುತ್ತಾಳೆ. ನಂತರ ಅದನ್ನೆಲ್ಲ ನೋಡಿ ಹೆದರಿದ ಸ್ನೇಹ ಪೊಲೀಸರಿಗೆ ಫೋನ್ ಮಾಡುತ್ತಾಳೆ. ಆವಾಗ ಅಲ್ಲಿಗೆ ಬಂದ ಪೊಲೀಸರು, ನೀವೆಲ್ಲರೂ ಯಾರು ಅಂತ ಸ್ನೇಹಾಳನ್ನು ಕೇಳಿದಾಗ, ನಾನು ಸ್ನೇಹ ಅಂತ, ಇವರು ಸತೀಶ್ ಹಾಗೂ ಅವರ ಹೆಂಡತಿ ಸ್ವಾತಿ ಅಂತ ಪೊಲೀಸರಿಗೆ ಹೇಳುತ್ತಾಳೆ. ನಂತರ ಪೊಲೀಸರು ಸ್ವಾತಿಯನ್ನು ಚೆಕ್ ಮಾಡಿದಾಗ ಅವಳಿನ್ನೂ ಜೀವಂತವಾಗಿರುವುದು ಗೊತ್ತಾಗಿ ಅವಳನ್ನು ಆಸ್ಪತ್ರೆಗೆ ಸೇರಿಸಿ ಸ್ವಾತಿಯವರು ನಿಮಗೆ ಲಾಸ್ಟ್ ಯಾವಾಗ ಮೀಟ್ ಆಗಿದ್ದರು ಅಂತ ಸ್ನೇಹಳನ್ನು ಕೇಳುತ್ತಾರೆ. ಆವಾಗ ಸ್ನೇಹ, ಸ್ವಾತಿಯವರು ನಿನ್ನೆಯೇ ನಮ್ಮ ಮನೆಗೆ ಬಂದಿದ್ದರು. ಆದರೆ ಮನೆಗೆ ಬಂದ ಅವರು ನಿನ್ನೆ ತುಂಬ ವಿಚಿತ್ರವಾಗಿ ಬಿಹೇವ್ ಮಾಡುತ್ತಿದ್ದರು. ಸ್ವಾತಿ ನಿನ್ನೆ ಮಿರರ್ ಮುಂದೆ ನಿಂತು ಒಮ್ಮೆ ತನ್ನನ್ನು ಹಾಗೂ ನನ್ನನ್ನು ಹೋಲಿಸಿ ನೋಡುತ್ತಿದ್ದರು ಅಂತ ಪೊಲೀಸರಿಗೆ ಹೇಳುತ್ತಾಳೆ. ನಂತರ ಪೊಲೀಸರು ಸ್ವಾತಿ ಹಾಗೂ ಸತೀಶ್ ಅವರ ರಿಲೇಶನ್ಶಿಪ್ ಹೇಗಿತ್ತು ಅಂತ ಸ್ನೇಹಳನ್ನು ಕೇಳುತ್ತಾರೆ. ಆವಾಗ ಸ್ನೇಹ ಅವರು ಚೆನ್ನಾಗಿ ಇದ್ದರು ಅಂತ ಹೇಳುತ್ತಾಳೆ. ನಂತರ ಪೊಲೀಸರು ಸ್ವಾತಿಯ ಅಲಮಾರಿಯಲ್ಲಿ ಏರ್ ಹೋಸ್ಟೆಸ್ ಹಾಗೂ ನರ್ಸ್ ಡ್ರೆಸ್ ಸಿಗುತ್ತವೆ. ಅವಳನ್ನು ಅವುಗಳನ್ನು ನೋಡಿದ ಪೊಲೀಸರು ಸ್ವಾತಿ ಅವರಿಗೆ ಯಾರಾದರೂ ಸಿಸ್ಟರ್ಸ್ ಇದ್ದಾರಾ ಅಂತ ಸ್ನೇಹಳನ್ನು ಕೇಳುತ್ತಾರೆ. ಆವಾಗ ಸ್ನೇಹ ಯಾರೂ ಇಲ್ಲ ಅಂತ ಹೇಳುತ್ತಾಳೆ. ನಂತರ ಪೊಲೀಸರಿಗೆ ಆ ಡ್ರೆಸ್ ಹಾಕಿಕೊಂಡು ಯಾರೋ ಇವರಿಬ್ಬರನ್ನು ಕೊಲೆ ಮಾಡಿ ಹೋಗಿರಬಹುದು ಅಂತ ಡೌಟ್ ಬರುತ್ತದೆ. ಆಮೇಲೆ ಎರಡು ದಿನಗಳ ನಂತರ ಸ್ವಾತಿಗೆ ಪ್ರಜ್ಞೆ ಬರುತ್ತದೆ. ಆವಾಗ ಪೊಲೀಸರು ಸತೀಶ್ ಅವರನ್ನು ಕೊಲೆ ಮಾಡಿದ್ದು ಯಾರು ಅಂತ ಸ್ವಾತಿಯನ್ನು ಕೇಳುತ್ತಾರೆ. ಆವಾಗ ಸ್ವಾತಿ ನಾನೇ ಕೊಲೆ ಮಾಡಿದ್ದು ಅಂತ ಪೊಲೀಸರಿಗೆ ಹೇಳುತ್ತಾಳೆ. ಆವಾಗ ಅದನ್ನು ಕೇಳಿ ಶಾಕ್ ಆದಂತಹ ಪೊಲೀಸರು ನೀವೇಕೆ ನಿಮ್ಮ ಗಂಡನನ್ನು ಕೊಲೆ ಮಾಡಿದಿರಿ ಅಂತ ಕೇಳುತ್ತಾರೆ. ಆವಾಗ ಸ್ವಾತಿ, ಸತೀಶ್ ಒಬ್ಬ ಸೈಕೋ ಆಗಿದ್ದ. ನಾನು ಪ್ರತಿದಿನ ಬೇರೆ ಬೇರೆ ಡ್ರೆಸ್ ಹಾಕಿಕೊಂಡು ಅಪರಿಚಿತರಂತೆ ಅವನ ಮುಂದೆ ಬಂದು ಅವನ ಜೊತೆ ಹರಟೆ ಹೊಡೆಯುತ್ತಾ ಅವನಿಗೆ ಸ್ವರ್ಗ ಸುಖ ತೋರಿಸಬೇಕಿತ್ತು. ಈ ನಡುವೆ ನಾನು ಮೂರು ಬಾರಿ ಪ್ರೆಗ್ನೆಂಟ್ ಕೂಡ ಆಗಿದ್ದೆ. ಆದರೆ ಸತೀಶ್ ನೀನೇನಾದರೂ ಮಗು ಹೆತ್ತರೆ ನಿನ್ನ ಸೌಂದರ್ಯವೆಲ್ಲ ಹಾಳಾಗುತ್ತದೆ ಅಂತ ಮೂರು ಬಾರಿಯೂ ನನ್ನ ಅಬಾರ್ಷನ್ ಮಾಡಿಸಿದ. ಹಾಗಾಗಿ ಅವನಿಂದ ಬೇಸತ್ತ ನಾನು ಅವನನ್ನು ಕೊಲೆ ಮಾಡಿಬಿಟ್ಟೆ ಅಂತ ಪೊಲೀಸರಿಗೆ ಹೇಳುತ್ತಾಳೆ. ಕೊನೆಗೆ ಪೊಲೀಸರು ಸ್ವಾತಿಯನ್ನು ಅರೆಸ್ಟ್ ಮಾಡಲು ಮುಂದಾಗುತ್ತಾರೆ. ಕತೆ ಇಲ್ಲಿಗೆ ಮುಗಿಯುತ್ತದೆ. ಈ ವಿಡಿಯೋವನ್ನು ಪೂರ್ತಿ ನೋಡಲು ಅಲರ್ಟ್ ಇಂಡಿಯಾ ಎಂಬ ಯೂಟ್ಯೂಬ್ ಚಾನಲ್ನಲ್ಲಿ ನಶೆ ಕಿ ಚಾಹತ್ ಎಂದು ಹುಡುಕಿ ನೋಡಬಹುದು.